ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಕುಚ್ಚಲಕ್ಕಿ ಗಂಜಿ ಮಾಡೋಣ ಅಂತ ಕುಚ್ಚಲಕ್ಕಿ ಇಟ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನೋಡಿ, ಕೆಂಪು ಕುಚ್ಚಲಕ್ಕಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಕೇಸಕ್ಕಿ ಅಂತ ಹೇಳ್ತಾರೆ, ತುಂಬ ಪಾಲಿಶ್ಡ್ ಆಗಿರಲ್ಲ ಆ ಥರ ಅಕ್ಕಿ. ಇದು ಗಂಜಿ ಮಾಡೋಣ. ಈ ಬೇಸಿಗೆಗೆ ಇದರಂಥ ಒಂದು ಸೂಪರಾದ ತಿಂಡಿ ಬೇರೊಂದಿಲ್ಲ ಸ್ನೇಹಿತರೆ. ಬೇಸಿಗೆ ಟೈಮಲ್ಲಿ ಇದು ದಿನನಿತ್ಯ ತಿಂದರೂ ನಮಗೇನು ಬೇಜಾರಾಗಿಲ್ಲ. ಸೌತ್ ಕೆನರಾದಲ್ಲೆಲ್ಲ, ದಕ್ಷಿಣ ಕನ್ನಡದಲ್ಲೆಲ್ಲ ಇದೇ ತಿಂಡಿ, ನಾವು ಕೂಡ ಇದೇ ಅಭ್ಯಾಸ, ನಮ್ಮ ಮಲೆನಾಡು ಕಡೆಯಲ್ಲೂ ಕೂಡ ಇದೇ ಮಾಡ್ತಾರೆ. ಆದರೆ ಬೇರೆ ಬೇರೆ ಇಡ್ಲಿ ದೋಸೆ ಅದು ಇದು ಅಂತ ತಿಂದು ಬೇಜಾರಾಗಿದ್ದವಾಗ ಆಮೇಲೆ ಬೇಸಿಗೆ ಬಿಸಿ ಇದಕ್ಕೆ ಇದನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಇದನ್ನು ಬೇಯಬೇಕು ಅಂದರೆ ರಾತ್ರಿಯೇ ನೆನೆಸಿಟ್ಟಿರಬೇಕು. ನೆನೆಸಿಟ್ಟಿದ್ದನ್ನು ಬೆಳಗ್ಗೆ ಎದ್ದು ಮತ್ತೆ ಒಂದು 3-4 ಸರಿ ಹಿಚುಕಿ ತೊಳೆದು ಈಗ ನಾನು ಒಂದು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿ ಇದಕ್ಕೆ 2 ಕಪ್ ಹಾಕಿದ್ದೀನಿ. ನಿಮ್ಮ ಜನ ಸರಿಯಾಗಿ ಕ್ವಾಂಟಿಟಿಗೆ ಸರಿಯಾಗಿ ಹಾಕ್ಕೊಳ್ಳಿ. ಅದಕ್ಕೆ 4-5 ಗ್ಲಾಸ್ ನೀರು ಹಾಕಿದರೂ ನಿಮಗೇನು ಅಡ್ಡಿ ಇಲ್ಲ. ಇದು ಜಾಸ್ತಿ ಹಾಕ್ಬೇಕು, ಕಡಿಮೆ ಆಯಿತು ಜಾಸ್ತಿ ಆಯಿತು ಅನ್ನೋದೇನಿಲ್ಲ. ಈಗ 2 ಕಪ್ ಹಾಕಿದ್ದೀನಿ. ಕಪ್ಪಲ್ಲ, ದೊಡ್ಡ ದೊಡ್ಡ ಲೋಟ ಅದು. 3 ಹಾಕಿದ್ದೀನಿ, 4, 4.5 ಹಾಕ್ತೀನಿ ಈಗ ನಾನು. ಈ ತುಂಬ ಹಾಕಿ ಇದಕ್ಕೆ ಇದನ್ನು ನಾನು ಬೇಯಿಸ್ಲಿಕ್ಕೆ ಇಡ್ತೀನಿ. ಇದಕ್ಕೀಗ ಉಪ್ಪು ಫಸ್ಟೇ ಹಾಕ್ಬಿಡ್ಬೇಕೀಗ. ಇದು ತಂಪು ಸ್ನೇಹಿತರೆ. ಈಗ ಬೇಸಿಗೆ ಟೈಮಲ್ಲಿ ನಮಗೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಹಾಕ್ಬಿಡೋದು. ಈ ಬೇಸಿಗೆ ಟೈಮಲ್ಲಿ ಇದರಂಥ ತಿಂಡಿ ಮತ್ತು ಬೇರೊಂದಿಲ್ಲ. ಹೊಟ್ಟೆನೂ ಕೆಡಲ್ಲ, ಆಮೇಲೆ ತಂಪಾಗಿರುತ್ತೆ, ಅದು ಹೀಟ್ ಆಗಲ್ಲ. ಇದು ಮೆಲ್ಲಕ್ಕೆ ತುಂಬ ಮೆತ್ತಗೆ ಬೇಯಬೇಕು ಅಂದರೆ ಕೆಲವರಿಗೆ ಅದು ಹಾಕಿದ ತಕ್ಷಣ ಕಾಳು ಕಾಳಾಗಿರುತ್ತೆ, ಕೆಲವು ಎಷ್ಟೇ ಬೇಯಿಸಿರೂ ಕಾಳು ಕಾಳಾಗಿರುತ್ತೆ ಕುಚ್ಚಲಕ್ಕಿ ಅಂದರೆ. ತೀರಾ ನೀವು ಮೆತ್ತಗೆ ಬೇಯಬೇಕು ಅನ್ನೋ ಹಾಗಿದ್ದರೆ ಇದಕ್ಕೆ ಇನ್ನೊಂದು ಟ್ರಿಕ್ ಇದೆ ಸ್ವಲ್ಪ. ಈಗ ಇಲ್ಲ, ಇದು ಬೆಂದಷ್ಟೇ ನಮಗೆ ಸಾಕು. 4 ವಿಷಲ್ ಹಾಕಿಸ್ಬೇಕು. 4 ವಿಷಲ್ ಹಾಕ್ಸಿದ್ರೂ ನಿಮಗೆ ಸಾಕಾಗಲ್ಲ ಅಂದರೆ ಒಂದೇ ಒಂದು ಚಿಟಿಕೆ ಸೋಡಾ ಪುಡಿ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಇಲ್ಲ. ತುಂಬ ಮೆತ್ತಗೆ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ ಇದು ಸೋಡಾ ಪುಡಿ ಹಾಕಿದರೆ. ಸೋಡಾ ಪುಡಿ ಹಾಕಲಿಲ್ಲ ಅಂದರೆ ಮಾಮೂಲಿಯಾಗಿ ಬೆಂದಿರುತ್ತೆ. ಇದು ಹಾಕಿದರೆ ಇನ್ನೊಂಚೂರು ಸ್ವಲ್ಪ ಮೆತ್ತಗೆ ಬೆಂದಿರುತ್ತೆ. 4 ವಿಷಲ್ ಹಾಕಿ ತಣ್ಣಗಾಗಿ ಇಳಿಸಿದ್ದೀನಿ. ಈಗ 4 ವಿಷಲ್ ಹಾಕ್ಸಿದ್ದೀನಿ. 4-5 ವಿಷಲ್ ಹಾಕ್ಸಿದ್ರು ಅಡ್ಡಿಲ್ಲ, ನಾನು 4 ವಿಷಲ್ ಹಾಕ್ಸಿದ್ದೀನಿ. 4 ವಿಷಲ್ ಹಾಕಿಸಿ ತಣ್ಣಗಾಗಿದೆ, ಈಗ ತೆಗಿತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಾ? ಆವಾಗ ಇದು ಬೆಂದಿರುತ್ತಲ್ಲ, ಮೆತ್ತಗಾಗಿರುತ್ತೆ. ಒಂದು ಕಾಳು ಕೂಡ ನೋಡಿ, ಇನ್ನೂ ಇಲ್ಲ, ಇನ್ನೂ ಸ್ವಲ್ಪ ಕಾಳು ಕಾಳಾಗ್ಬಿಡುತ್ತೆ ಇದು. ನೋಡಿ, ರಾತ್ರಿ ನೆನೆಸಿ ಬೆಳಗ್ಗೆ ಮಾಡಿದ್ರೂ ನೋಡಿ.
ಅನ್ನ ಪೂರ ಪೂರ ಹೀಗಾಗ್ಬಿಡುತ್ತೆ. ಇಲ್ಲದಿದ್ದರೆ ಕಾಳು ಅನ್ನ ಹಾಕಿದ ತಕ್ಷಣವೇ, ತಟ್ಟೆಗೆ ಹಾಕಿದ ತಕ್ಷಣವೇ ಅದು ಒಳ್ಳೆ ಇದಾಗಿರುತ್ತೆ, ಇನ್ನೂ ಸ್ವಲ್ಪ ಕಾಳು ಕಾಳಾಗಿರುತ್ತೆ. ಸ್ವಲ್ಪ ಒಂದೇ ಒಂದು ಚಿಟಿಕೆ ಸೋಡಾ ಪುಡಿ ಹಾಕಿರೋದ್ರಿಂದ ಅದು ಈ ಥರ ಮೆತ್ತಗೆ ಬೆಂದಿರೋದೆ ನೋಡಿ. ಬೆಳಗ್ಗಿನ ತಿಂಡಿ ಅಂದರೆ ಫ್ರೆಶ್ಶಾಗಿ ಕುಚ್ಚಲಕ್ಕಿ ಗಂಜಿ ಸೂಪರ್ ಸ್ನೇಹಿತರೆ. ಕುಚ್ಚಲಕ್ಕಿ ಗಂಜಿ ಮಾವಿನಕಾಯಿ ಉಪ್ಪಿನಕಾಯಿ ಇರಬೇಕು, ನಿಂಬೆಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಯಾವುದಾದ್ರೂ ಆಗುತ್ತೆ. ದಕ್ಷಿಣ ಕನ್ನಡದಲ್ಲಿ ಬೇರೆ ಬೇರೆ ಎಲ್ಲ ನಂಚ್ಕೊಳ್ತಾರೆ. ನಾವುಗಳು ಕುಚ್ಚಲಕ್ಕಿಗೆ ಮಾವಿನಕಾಯಿ ನಂಬಿಕೆ ಉಪ್ಪಿನಕಾಯಿ ಅಥವಾ ನಿಂಬೆಕಾಯಿ ಉಪ್ಪಿನಕಾಯಿ ಜೊತೆಗೆ ಇದನ್ನು ತಿಂದ್ವಿ ಅಂದರೆ ಬೆಳಗ್ಗೆ ಫ್ರೆಶ್ ಆಗಿರುತ್ತೆ ನೋಡಿ. ಸೂಪರಾದಂಥ ತಿಂಡಿ ನಿಮಗೆ ಇಷ್ಟ ಆಯಿತು. ಇದಕ್ಕೆ ಈ ಒಂದು ಬಿಸಿಗೆ ಇನ್ನೊಂದು ಹಾಕ್ತಾಯಿದ್ದೀವಿ ನೋಡಿ, ತುಪ್ಪ. ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿನ್ನಿ ಸ್ನೇಹಿತರೆ. ಇದ್ರ ಟೇಸ್ಟೇ ಟೇಸ್ಟ್ ಆಗಿರುತ್ತೆ. ತಿಂದು ನೋಡಿ, ನೀವು ಕೂಡ ಮಾಡಿಕೊಂಡು ರುಚಿ ಹೇಳಿ ಸ್ನೇಹಿತರೆ ಹೇಗಿರುತ್ತೆ ಅಂತ. ಇಷ್ಟ ಆಯಿತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಬೇಸಿಗೆ ಟೈಮಲ್ಲಿ ನೀವು ವಾರಕ್ಕೆ 2 ಸಾರಿನಾದರೂ ಈ ಥರ ಮಾಡಿ ತಿಂದು ನೋಡಿ ಸ್ನೇಹಿತರೆ. ಈ ಟಿಫನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಮಕ್ಕಳಿಗೆಲ್ಲ ಊಟ ಕಳ್ಸೋಕ್ಕಾಗಲ್ಲ, ನೀವು ತಿನ್ಬೋದು. ಓಕೆ ಸ್ನೇಹಿತರೆ, thank you, bye.